ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಇಂದು ಗೋಕಾಕ್ ನಗರದ ಸಚಿವ ಸತೀಶ್ ಜಾರಕಿಹೊಳಿ ಅವರ ಗೃಹ ಕಚೇರಿಯಲ್ಲಿ ಚಿಕ್ಕೋಡಿ ಲೋಕಸಭಾ ನೂತನ ಅಭ್ಯರ್ಥಿಯಾಗಿ ಆಯ್ಕೆಯಾದಂತಹ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ ಚಿಕ್ಕೋಡಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಜನ ಮತ್ತು F9TV ಸಂಪಾದಕರಾದ ಜಿಯಾವುಲ್ಲಾ ವಂಟಮೂರಿ ಹಾಗೂ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರ್ಬಸನ್ನವರ್ ಮತ್ತು ಕೂಲಿ ಕಾರ್ಮಿಕರ ತಾಲೂಕಾ ಅಧ್ಯಕ್ಷ ಹಬೀಬ್ ಮುಲ್ಲಾ, ಕಾಂಗ್ರೆಸ್ ಪಾರ್ಟಿ ತಾಲೂಕಾ ಮಹಿಳಾ ಅಧ್ಯಕ್ಷರಾದಂತಹ ಲಕ್ಷ್ಮೀ ಜೋಡಟ್ಟಿ ಎಲ್ಲರೂ ಕೂಡಿ ಸತ್ಕಾರ ಮಾಡಿದ್ದು ವಿಶೇಷವಾಗಿದೆ. Bureau report Amit Gowda Patil, F9TV Kannada ವಾಹಿನಿ, ಗೋಕಾಕ್.